ಎಸ್, ನಿನ್ನೆ RR ನಗರದ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ JP ಪಾರ್ಕ್ನಲ್ಲಿ ನಡೆದಂತಹ ಬೆಂಗಳೂರು ಉದ್ಯಾನವನ ನಡಿಗೆ ಅನ್ನುವಂತಹ ಒಂದು ಕಾರ್ಯಕ್ರಮದಲ್ಲಿ ಏನು ಒಂದು ದೊಡ್ಡ ಮಟ್ಟದ ಹೈಡ್ರಾಮಾವೇ ಸೃಷ್ಟಿಯಾಯಿತು. ಸಾಕಷ್ಟು ಗೊಂದಲಗಳಿಗೆ ಅಥವಾ ಗಲಾಟೆಗೆ ಈ ಒಂದು ಕಾರ್ಯಕ್ರಮ ನಿನ್ನೆ ಸಾಕ್ಷಿಯಾಗಿರುವಂಥದ್ದು. ಸೊ ಆ ನಿಟ್ಟಿನಲ್ಲಿ ನಿನ್ನೆ ಏನೆಲ್ಲ ನಡೀತು, ಏನೆಲ್ಲ ಬೆಳವಣಿಗೆಗಳಾಯಿತು, ಸಾಕಷ್ಟು ಆರೋಪ ಪ್ರತ್ಯಾರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ನಿನ್ನೆ ಖುದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಂತಹ RR ನಗರ ಕ್ಷೇತ್ರದ ಏನು ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಕುಸುಮಾ ಅವರು ನಮ್ಮೊಟ್ಟಿಗೆ ಇದ್ದಾರೆ. ಅವರು ನಾವು ನೇರವಾಗಿ ಮಾತಾಡಿಸ್ತಾ ಹೋಗೋಣ. ಮ್ಯಾಮ್ ನಮಸ್ತೆ. ನಿನ್ನೆ ಏನೋ ಒಂದು ದೊಡ್ಡ ಮಟ್ಟದ ಹೈಡ್ರಾಮಾವೇ ಸೃಷ್ಟಿಯಾಯಿತು, ಒಂದಷ್ಟು ಗಲಾಟೆಗಳು, ಆರೋಪ ಪ್ರತ್ಯಾರೋಪಗಳು ಎಲ್ಲವೂ ಕೇಳಿ ಬಂದವು. ಈ ಒಂದು ಅಂದರೆ ಜನಕ್ಕೆ ಹತ್ತಿರವಾಗುವಂತಹ ಅಥವಾ ಜನರ ಕಷ್ಟಗಳಿಗೆ ಸ್ಪಂದಿಸುವಂತಹ ಕಾರ್ಯಕ್ರಮದಲ್ಲಿ ಈ ರೀತಿಯಾದಂತಹ ಒಂದು ಬೆಳವಣಿಗೆ ನಡೆದಿರುವಂಥದ್ದು ಏನು ಹೇಳಕ್ ಬಯಸ್ತೀರಾ? ನಿನ್ನೆ ತಾವು ಆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವ್ರ ಜೊತೆ ತಾವು ಕೂಡ ಇದ್ರಿ. ಸೊ ಏನ್ ಹೇಳಕ್ ಬಯಸ್ತೀರಿ?
ಬಹಳ ದುರದೃಷ್ಟಕರ ಅಂತ ಅನ್ಸುತ್ತೆ. ಯಾಕಂದ್ರೆ ಆ ಕಾರ್ಯಕ್ರಮ ಏನು ಬೆಂಗಳೂರು ನಡಿಗೆ ಅಂತ ಏನು ಹೊಸ 5 GBAಗಳಾದ ನಂತರ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂಥ DK Shivakumar sir ಅವರು ಒಂದು ಯೋಜನೆಯನ್ನ ರೂಪಿಸಿದ್ರು. ನಾನು ನಾಗರಿಕರ ಬಳಿ ಹೋಗಬೇಕು, ನಾಗರಿಕರ ಸಮಸ್ಯೆಯನ್ನ ನೇರವಾಗಿ ಅರ್ಥಕೊಂಡು ನಮ್ಮ ಅಧಿಕಾರಿಗಳ ಜೊತೆ ಹೋಗಿ ಅಲ್ಲಿ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಹೇಳಿ ಜನಸಾಮಾನ್ಯರಿಗೆ ಸ್ಪಂದಿಸುವಂತ ಒಂದು ಉತ್ತಮವಾದಂಥ ಬೆಳಗ್ಗಿನ ವಾಯುವಿಹಾರಿಗಳನ್ನ ಮಾತನಾಡಿಸುವಂಥ ಕಾರ್ಯಕ್ರಮ ಬೆಂಗಳೂರು ನಡಿಗೆ ಕಾರ್ಯಕ್ರಮ. ಬೆಂಗಳೂರು ಉತ್ತರ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂತೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ JP park ಎಂಬ ಉದ್ಯಾನವನದಲ್ಲಿ ಕೂಡ ನಿನ್ನೆ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು, ಕಾರ್ಯಕ್ರಮನೂ ಕೂಡ ನಡೀತು. ಇಂತಹ ಒಂದು ಒಳ್ಳೆ ಕಾರ್ಯಕ್ರಮ, ಅಲ್ಲಿನ ನಾಗರಿಕರ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರು ಬಂದು ಆ ಕಾರ್ಯಕ್ರಮವನ್ನ ಹಾಳು ಮಾಡಬೇಕು ಅಂತ ಹೇಳಿ ಅಲ್ಲಿ ಒಂದು ಗಲಾಟೆಯನ್ನ ಮಾಡಿ ನಂತರ ತಮ್ಮ ಮೇಲೆ ದೌರ್ಜನ್ಯ ಆಗಿದೆ ಅನ್ನೋ ಒಂದು ರೀತಿ ಬಿಂಬಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ದುರದೃಷ್ಟಕರ ಅಂತಾನೆ ಹೇಳ್ಬೋದು. ಒಬ್ಬ ಜನಪ್ರತಿನಿಧಿ ತನ್ನ ಕ್ಷೇತ್ರದ ಸಮಸ್ಯೆಗಳಿಗೆ ಪರಿಹಾರವನ್ನ ಸಿಗುವಂತ ಕಾರ್ಯಕ್ರಮದಲ್ಲಿ ಅವರೇ ಖುದ್ದು ಹೋಗಿ ಗಲಾಟೆಯನ್ನ ಮಾಡಿ ಅದನ್ನ ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಇದ್ದಾರೆ ಅಂತಂದ್ರೆ ಇದು ದುರದೃಷ್ಟಕರ ಅಲ್ಲದೆ ಇನ್ನೇನು ಅಲ್ಲ.
ಓಕೆ, ಇನ್ನು RR ನಗರ ಕ್ಷೇತ್ರದ ಶಾಸಕರಾಗಿರುವಂತಹ ಮುನಿರತ್ನಂ ಅವರು ಹೇಳ್ತಾ ಇರುವಂಥದ್ದು, ಈ ಒಂದು ನಮ್ಮ ಕ್ಷೇತ್ರದಲ್ಲಿ RR ನಗರದಲ್ಲಿ ಹೆಣ್ಣಿಗೋಸ್ಕರ ನಮ್ಮ ಕ್ಷೇತ್ರವನ್ನ ಹಾಳುಗೆಡವುತ್ತಾ ಇದ್ದಾರೆ, ಹೆಣ್ಣಿಗೋಸ್ಕರ ಎಲ್ಲವೂ ಕೂಡ ಈ ಒಂದು ಏನು ಉಪಮುಖ್ಯಮಂತ್ರಿಗಳಿರ್ಬೋದು, ಈ ಒಂದು ಕ್ಷೇತ್ರದಲ್ಲಿ ಈ ರೀತಿಯಾದಂತಹ ಒಂದು ಏನು ಅನಾಚಾರ ಆಗ್ತಾ ಇರುವಂಥದ್ದು ಅನ್ನೋದು ಅವರ ಆರೋಪ.
ಅಲ್ಲ, ಏನ್ ಹೆಣ್ಣು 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 ಅಂತಂದ್ರೆ ಹೆಣ್ಣಿಗೇನ್ ಬೆಲೆ ಇಲ್ವಾ? ತಾಯಿಯಾಗಿ, ತಂಗಿಯಾಗಿ, ಅಕ್ಕ ಆಗಿ, ಹೆಂಡತಿಯಾಗಿ, ಮಗಳಾಗಿ ಎಲ್ಲದರಲ್ಲೂ ಕೂಡ ಹೆಣ್ಣು ಕೆಲಸವನ್ನ ಮಾಡ್ಬೇಕಾದ್ರೆ ಎಲ್ಲದರಲ್ಲೂ ಕೂಡ ತ್ಯಾಗವನ್ನ ಮಾಡಿ ಅವರ ಮನೆಯ ಸಂಸಾರ, ಮಕ್ಕಳ ಭವಿಷ್ಯವನ್ನ, ಸಮಾಜದ ಭವಿಷ್ಯವನ್ನ ರೂಪಿಸುವಂತ ಹೆಣ್ಣಿಗೆ ಇಷ್ಟ್ರ ಮಟ್ಟದ ಕೀಳಾಗಿ ಒಂದು ಹೆಣ್ಣನ್ನ ಕಾಣ್ತಾರೆ ಅಂತಂದ್ರೆ, ಯಾವ ಹೆಣ್ಣು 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 ಅಂತ ಹೇಳ್ತಾ ಇದ್ದಾರೆ, ಅದೇ ಹೆಣ್ಣು ಮಗಳಿಗೇನೆ ಕಾಂಗ್ರೆಸ್ ಪಕ್ಷದಿಂದ ಈ ಕ್ಷೇತ್ರದಲ್ಲಿ ನಿಮ್ಮನ್ನ ಎದುರಿಸಬಹುದು ಅಂತ ಹೇಳಿ ಅಭ್ಯರ್ಥಿಯಾಗಿ ಮಾಡಿದಂಥದ್ದು.
ಒಂದು ಹೆಣ್ಣು ಹೆಣ್ಣು ಅಂತ ಅಂದ್ರೆ ನನಗೂ ಕೂಡ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಟ್ಟಿತ್ತು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾನು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀನಿ. ಹೆಣ್ಣಿಗಾಗಿ ಮಾಡ್ತಿದ್ದಾರೆ, ಹೆಣ್ಣನ್ನಿಟ್ಕೊಂಡು ಮಾಡ್ತಾ ಇದ್ದಾರೆ ಅಂತಂದ್ರೆ ಇನ್ನು ಯಾವ ಮನಸ್ಥಿತಿಯಲ್ಲಿ ಈ ಮನುಷ್ಯ ಇರಬಹುದು? ತಾನು ಹುಟ್ಟಿರೋದು ಒಂದು ಹೆಣ್ಣಿನ ಗರ್ಭದಿಂದಲೇ, ತನಗೂ ಇಬ್ರು ಹೆಣ್ಮಕ್ಳೇ ಹುಟ್ಟಿರೋದು. ಇಷ್ಟೊಂದು ಕೀಳುಮಟ್ಟದ ಮಾತುಗಳನ್ನ ಆಡ್ಬೇಕು ಅಂತಂದ್ರೆ ಆ ಮನುಷ್ಯನ ಸಂಸ್ಕಾರ ಎಂತಹದ್ದು, ಆ ಮನುಷ್ಯ ಬೆಳೆದಿರುವಂತ ರೀತಿ ಎಂತಹದ್ದು ಅಂತ ನಮಗೂ ಅನ್ಸುತ್ತೆ. ನಾನು ಒಬ್ಬ ಅಭ್ಯರ್ಥಿಯಾಗಿ ಏನ್ ಸ್ಪರ್ಧೆ ಮಾಡಿದ್ದೆ, ನನ್ನ ಜನಗಳು ನನಗೆ 1,16,000 ಜನ ಮತ ನೀಡಿದ್ದಾರೆ. ನನ್ನನ್ನು ಬಂದು ಕೇಳ್ಕೊತಾರೆ, ನೀವು ನಿಮಗೆ ಮತ ನೀಡಿದೀವಿ, ನಾವು ನಿಮಗೆ ಬೆಂಬಲಿಸಿದೀವಿ, ನಮಗೆ ಈ ಸಮಸ್ಯೆಗಳಿದೆ ಬಗೆಹರಿಸಿ ಅಂತ ಬಂದು ನಮ್ಮನ್ನ ಕೇಳ್ಕೊತಾ ಇದ್ದಾರೆ. ನಾವು ಬಗೆಹರಿಸುವಂತ ಕೆಲಸವನ್ನ ನಿನ್ನೆ ಉಪಮುಖ್ಯಮಂತ್ರಿಗಳು ಬಂದಿದ್ದಾರೆ, ಅಧಿಕಾರಿಗಳು ಬಂದಿದ್ದಾರೆ, ನೇರವಾಗಿ ನೀವು ಅವ್ರ ಹತ್ರ ಹೋಗಿ ಮಾತಾಡಿ ನಿಮ್ಮ ಸಮಸ್ಯೆಗಳು ಬಗೆಹರಿತವೆ ಅಂತ ಹೇಳೋದ್ರಲ್ಲಿ ಯಾವ ತಪ್ಪಿದೆ?
ಎಲ್ಲೋ ಒಂದ್ ಕಡೆ ತಮ್ಮನ್ನ ಟಾರ್ಗೆಟ್ ಮಾಡ್ಲಾಗ್ತಿದ್ಯಾ ಅಂತ. ಯಾಕೆ ಅಂತಂದ್ರೆ ಕೆಲವೇ ಸಾವಿರ ಮತಗಳ ಅಂತರದಿಂದ ತಾವು ಸೋತಿರುವಂತದ್ದು. ಅಂದ್ರೆ ಈ ಬಾರಿ ಇಷ್ಟೊಂದು ಮನ್ನಣೆ ಸಿಕ್ಕಿರುವಂತದ್ದು ಏನು ಸರ್ಕಾರದ ಒಂದು ಅಂದ್ರೆ ಸರ್ಕಾರದ ಯೋಜನೆಗಳಿರ್ಬೋದು ಅಥವಾ ಸರ್ಕಾರದ ನೇರವಾಗಿ ತಮ್ಮನ್ನ ಭಾಗಿಯಾಗಿಸಿಲ್ಲ ಅಂತಂದ್ರೂ ಕೆಲವೊಂದು ಕಾರ್ಯಕ್ರಮಗಳಿಗೆ ತಮ್ಗೆ ಆಹ್ವಾನ ಇರುತ್ತೆ. ಸೊ ಏನು ಎಲ್ಲ ರೀತಿಯಾದಂತಹ ಜನಗಳಿಗೆ ಸ್ಪಂದಿಸುವಂತ ಕಾರ್ಯಕ್ರಮಗಳಿಗೆ ತಾವು ಧಾವಿಸ್ತೀರಾ. ಸೊ ಈ ಸಂದರ್ಭದಲ್ಲಿ ತಮಗೆಲ್ಲಾದ್ರೂ ಎಲ್ಲೋ ಒಂದ್ ಕಡೆ ಹೆಚ್ಚಿನ ಮನ್ನಣೆ ಸಿಗುತ್ತೆ ಅಂತ ಈ ರೀತಿ ಟಾರ್ಗೆಟ್ ಮಾಡ್ತಿರ್ಬೋದು ಅಂತ.
ಅಲ್ಲ, ಮನ್ನಣೆ ಸಿಗೋ ಪ್ರಶ್ನೆ ಅಲ್ಲ ಇಲ್ಲಿ. ಅವರಿಗೆ ಏನ್ ಗೊತ್ತಾ, ಅವ್ರ ಮನಸ್ಥಿತಿ ಏನ್ ಗೊತ್ತಾ, ಅವ್ರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅವರ ವಿರುದ್ಧ ಒಂದು ಹೆಣ್ಣು ನಿಂತು ಬಿಟ್ಟಿದ್ದಾಳೆ. ಅವರಿಗೆ ಹೆಣ್ಣು ಅಂತಂದ್ರೆ ಏನು ಅಂದ್ರೆ ಮನೆಯಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಇರುವಂಥದ್ದಷ್ಟೇ. ಅವರ ಬೇಕು ಬೇಡಗಳಿಗೆ ಅವ್ರಿಗೆ ಹ್ಞೂ ಅಂದಿದ್ದಕ್ಕೆ ಹ್ಞೂ ಅನ್ಬೇಕು, ಹ್ಞೂ ಅಂದಿದ್ದಕ್ಕೆ ಹ್ಞೂ ಅನ್ಬೇಕು. ಇಷ್ಟು ಬಿಟ್ರೆ ಹೆಣ್ಣಿನ ಬಗ್ಗೆ ಇನ್ಯಾವ ಗೌರವವನ್ನು ಇಟ್ಕೊಂಡಿರುವಂತ ಒಂದು.
ಹಾಗಿದ್ರೆ ಎಲ್ಲೋ ಒಂದ್ ಕಡೆ ಮುನಿರತ್ನಂ ಅವರು ಹೆಣ್ಣು ವಿರೋಧಿ ಅಂತ ನೇರವಾಗಿ ಹೇಳಕ್ ಬಯಸ್ತಾರೆ ಅಂತ.
ಹೌದು, ಹೆಣ್ಣು ಬಾಕ ಅಂತ ಪ್ರೂವ್ ಆಗಿದೆ. ಬೇರೆಯವರ ಹೆಣ್ಮಕ್ಳನ್ನ ಮಂಚಕ್ಕೆ ಕರೀತಾ ಇದ್ದಾರೆ, ಅದು ಕೂಡ ಪ್ರೂವ್ ಆಗಿದೆ. FSL report ಅಲ್ಲಿ ಅವ್ರದೇ ಧ್ವನಿ ಅಂತ ಬಂದಿದೆ. ಹೆಣ್ಣಿಗೆ ಯಾವ ಮರ್ಯಾದೆನೂ ಕೊಡಲ್ಲ ಆ ಮನುಷ್ಯ. ಒಂದು ಹೆಣ್ಣು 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 ಅಂತಂದ್ರೆ ಈ ದೇಶಕ್ಕೋಸ್ಕರ ತಮ್ಮ ಜೀವಗಳನ್ನ ಬಿಟ್ಟಿದ್ದಾರೆ ಹೋರಾಟ ಮಾಡಿ, ದೇಶದ ಸ್ವಾತಂತ್ರ್ಯಕ್ಕೋಸ್ಕರ. ಎಷ್ಟೋ ಜನ ಸಮಾಜದಲ್ಲಿ ಸುಧಾರಣೆ ತರಬೇಕು ಅಂತ ಹೇಳಿ ತಮ್ಮ ಇಡೀ ಜೀವನವನ್ನ ತ್ಯಾಗ ಮಾಡಿದ್ದಾರೆ ಹೆಣ್ಮಕ್ಳು. ಇವತ್ತು ಯಾವ ಹೆಣ್ಣಿಗೂ ಬೆಲೆ ಕೊಡಲ್ಲ. ಹೋಗ್ಲಿ, ಅವ್ರ ಮನೆಯಲ್ಲಿ ಹೆಣ್ಮಕ್ಳಿಗೆ ಬೆಲೆ ಕೊಡ್ತಿದಾರ ಹೋಗಿ ನೋಡ್ ಕೇಳಿ. ಇಷ್ಟೊಂದು ಸರ್ಕಾರಿ ಕಾರ್ಯಕ್ರಮ ಇರ್ಬೋದು, ಯಾವುದೇ ಕಾರ್ಯಕ್ರಮದಲ್ಲಿ ನಮ್ಮ ಜನಗಳಿಗೆ ಸಹಾಯ ಆಗುತ್ತೆ ಅಂತಂದ್ರೆ ನಾವು ಹೋಗೋದ್ರಲ್ಲಿ ಏನ್ ತಪ್ಪಿದೆ? ಅದು ಸಾರ್ವಜನಿಕ ಕಾರ್ಯಕ್ರಮ ಆಗಿರುತ್ತೆ. ನಾನು ಕೂಡ ಈ ಕ್ಷೇತ್ರದ ಒಬ್ಬ ನಾಗರಿಕಳು, ನಾನು ಕೂಡ ಈ ಕ್ಷೇತ್ರದ ಒಬ್ಬ ಮತದಾರಳು. ನನಗೂ ಕೂಡ ಬಂದು ಜನ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಮೇಲೂ ಜವಾಬ್ದಾರಿ ಇದೆ, ನಿಮಗೆ ಮತ ನೀಡಿದ್ದೇವೆ, ನೀವು ಹೋಗಿ ನಮಗೆ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದಾಗ, ಸರ್ಕಾರದ ವತಿಯಿಂದ ಕಾರ್ಯಕ್ರಮಗಳು ನಡೆದಾಗ ನಾವು ಹೋಗಿ ನಮ್ಮ ಸಮಸ್ಯೆ ಇದೆ, ನಮ್ಮ ಜನಗಳಿಗೆ ಸಮಸ್ಯೆ ಆಗ್ತಾ ಇದೆ, ದಯಮಾಡಿ ಇದನ್ನ ಬಗೆಹರಿಸ್ಕೊಡಿ ಅಂತ ಕೇಳೋ ಅಧಿಕಾರ ಎಲ್ಲರಿಗೂ ಇದೆ. ನೀವು ಕೂಡ ನಿಮಗೆ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಸರ್ಕಾರ ಎಲ್ಲರ ಕೆಲಸನೂ ಮಾಡ್ಬೇಕಾಗಿರುವಂಥದ್ದು. ಬರೀ ಇವ್ರು ಶಾಸಕರಾಗಿದ್ದಾರೆ, ಇವ್ರು ಶಾಸಕರ ಕೆಲಸ ಮಾತ್ರ ಮಾಡ್ಬೇಕು ಅನ್ನೋದಕ್ಕೆ ಸರ್ಕಾರ ಇಲ್ಲ.
ಪ್ರತಿಯೊಬ್ಬ ನಾಗರಿಕನ ಸಮಸ್ಯೆಯನ್ನ, ಪ್ರತಿಯೊಬ್ಬ ಜನಸಾಮಾನ್ಯ ಸಮಸ್ಯೆಯನ್ನ ಬಗೆಹರಿಸುವಂತ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಯಾವೇ ಒಬ್ಬ ನಾಗರಿಕನು ಹೋಗಿ ನನಗೆ ಸಮಸ್ಯೆ ಇದೆ, ಈ ಜಾಗದಲ್ಲಿ ಹಿಂಗ್ ಸಮಸ್ಯೆ ಆಗ್ತಾ ಇದೆ ಅಂತ ಕೇಳಿದಾಗ ಸ್ಪಂದಿಸಬೇಕಾಗಿರುವಂತದ್ದು ಸರ್ಕಾರದ ಆದ್ಯ ಕರ್ತವ್ಯ. ಅದನ್ನ ಮಾಡ್ತಾ ಇದೆ. ನಾವು ಹೋಗಿ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಅದ್ರಲ್ಲಿ ಇವ್ರಿಗೆ ಯಾಕೆ ಹೊಟ್ಟೆ ಉರಿ? ಇವರೇ ಆ ಸಮಸ್ಯೆಗಳನ್ನ, ಈ ಕ್ಷೇತ್ರದ ಸಮಸ್ಯೆಗಳನ್ನ ಬಗೆಹರಿಸಿದ್ದೇ ಆಗಿತ್ತು ಅಂದ್ರೆ ನನ್ನ ಬಳಿ ಯಾಕೆ ಬಂದ್ ಕೇಳ್ತಿದ್ರು? ಇವ್ರು ಇಲ್ಲಿದಾರಾ ಜೈಲಲ್ಲಿದಾರಾ ಅಂತ ಗೊತ್ತಿಲ್ಲ ಅಂತಾರೆ ಜನ ಕೇಳಿದ್ರೆ. ಸೊ ಇಂಥ ಸಂದರ್ಭದಲ್ಲಿ ಇವ್ರ ಕೈಯಲ್ಲಿ ಕೆಲಸ ಮಾಡಕ್ ಆಗದೆ ಹೋದ್ರೆ ಬೇರೆಯವ್ರನ್ನ ದೂಷಿಸುವಂಥದ್ದು ಎಷ್ಟು ಸರಿ?
ಇನ್ನು ಬೆಂಗಳೂರು ಉದ್ಯಾನವನ ಒಂದು ನಡಿಗೆ ಅನ್ನುವಂಥ ಕಾರ್ಯಕ್ರಮದಲ್ಲಿ ತನಗೆ ಅಂದ್ರೆ ಆಹ್ವಾನ ಇಲ್ಲ, ನಿರ್ದಿಷ್ಟವಾಗಿ ನಿನ್ನೆ ನಡೆದಂಥ JP ಪಾರ್ಕ್ನಲ್ಲಿ ನಡೆದಂತಹ ನಡಿಗೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕನಾಗಿ ನನಗೆ ಆಹ್ವಾನವಿಲ್ಲ, ಆದ್ರೆ ಪರಾಜಿತ ಅಭ್ಯರ್ಥಿ ಆಗಿರುವಂತಹ ಕುಸುಮಾ ಅವರಿಗೆ DK Shivakumar ಅವರು ಆಹ್ವಾನವನ್ನು ನೀಡಿರುವಂಥದ್ದು. ಸೊ ನನಗೆ ಎಲ್ಲೋ ಒಂದ್ ಕಡೆ ಇಲ್ಲಿ ಅವಮಾನ ಮಾಡಲಾಗಿದೆ, ಈ ಮೂಲಕ ನಮ್ಮ ಕ್ಷೇತ್ರದ ಜನಕ್ಕೂ ಕೂಡ ಅವಮಾನ ಮಾಡಲಾಗಿದೆ ಅಂತ ಆರೋಪ ಮಾಡ್ತಿರುವಂಥದ್ದು.
ನೋಡಿ, ಆಹ್ವಾನವನ್ನ ಸರ್ಕಾರಿ ಕಾರ್ಯಕ್ರಮಗಳಿಗೆ ಆಹ್ವಾನವನ್ನ ನೀಡೋ ಜವಾಬ್ದಾರಿ ನನ್ನ ಮೇಲಿಲ್ಲ. ಸಾರ್ವಜನಿಕರಿಗೆ ಎಲ್ರಿಗೂ ಕೂಡ ಆಹ್ವಾನನ ನೀಡಿದ್ರು, ಪೇಪರ್ಗಳಲ್ಲಿ ಬಂದಿದೆ. ಪೇಪರ್ಗಳು ಬಂದಿರೋ ಮಾಹಿತಿ ಪ್ರಕಾರ ನಾವು ಜನಗಳಿಗೆ ಹೇಳಿದ್ವಿ, ನಾಳೆ ಇಂತಹ ದಿನ ಇಂಥ ಪಾರ್ಕ್ಗೆ ಉಪಮುಖ್ಯಮಂತ್ರಿಗಳು ಬರ್ತಿದ್ದಾರೆ, ಹಾಗೆ ಈ ಕಾರ್ಯಕ್ರಮ ನಡೀತಾ ಇದೆ, ನಿಮ್ಮ ಸಮಸ್ಯೆಗಳನ್ನ ನೇರವಾಗಿ ಅವ್ರ ಹತ್ರ ಹೇಳ್ಕೊಬೋದು ಅಂತ ಹೇಳಿ ಪೇಪರ್ಗಳಲ್ಲಿ ಬಂದಿದೆ, ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ನನಗೆ ಯಾವ ಅಧಿಕೃತ ಆಹ್ವಾನನೂ ಸಿಕ್ಕಿಲ್ಲ. ಈ ತರ ಕಾರ್ಯಕ್ರಮ ನಡೀತಾ ಇದೆ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ 10 ಜನಕ್ಕೆ ಸಹಾಯ ಆಗತ್ತೆ ಅಂತಂದ್ರೆ ಹೋಗಿ ಸಹಾಯ ಕೇಳೋದ್ರಲ್ಲಿ ಏನಿದೆ? ನಾವು ಮತವನ್ನ ಬೇಡೋ ಅಂತವ್ರು, ನಾವು ಸಹಾಯವನ್ನು ಹೋಗಿ ಸರ್ಕಾರದಿಂದ ಸಹಾಯವನ್ನು ಮಾಡ್ಕೊಡ್ಬೇಕಲ್ಲ ಜನಗಳಿಗೆ. ಅದನ್ನ ಮಾಹಿತಿಯನ್ನ ತಿಳ್ಕೊಂಡು ಈ ಸರ್ಕಾರದ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿ ನಾವು ಹೋಗ್ತೀವಿ. ಇವರಿಗೆ ಆಹ್ವಾನ ಸಿಕ್ಕಿದೆ ಸಿಕ್ಕಿಲ್ಲ ಅಂತ ಹೇಳಿ ನಾನ್ ತೀರ್ಮಾನ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಇವ್ರಿಗೆ ಆಹ್ವಾನ ಸಿಕ್ಕಿದ್ರು ಕೂಡ ಅಲ್ಲಿ ಬಂದು ದುರುದ್ದೇಶಪೂರ್ವಕವಾಗಿ ಆಹ್ವಾನನೇ ಇಲ್ಲ ಅವರಿಗೆ ಅಂತ ಆದ್ರೆ ಯಾಕೆ ಬಂದಿದ್ರು ಮತ್ತೆ ಆ ಕಾರ್ಯಕ್ರಮಕ್ಕೆ? ಆಹ್ವಾನನೇ ಬಂದಿಲ್ಲ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಕಾರ್ಯಕ್ರಮಕ್ಕೆ ಬಂದ ಮೇಲೆ ಶಾಂತವಾಗಿ ಅಲ್ಲಿರೋ ಅಧಿಕಾರಿಗಳಿಂದ ಅವರ ಜನಗಳ, ಅವರ ಕ್ಷೇತ್ರದ ಮತದಾರರ ಸಮಸ್ಯೆಯನ್ನ ಬಗೆಹರಿಸ್ಬೋದಿತ್ತಲ್ಲ. ಅದನ್ನ ಮಾಧ್ಯಮದವರಿದ್ರು, ಎಲ್ಲರೂ ಇದ್ರು, ಜನಸಾಮಾನ್ಯರಿದ್ರು, ನಾಗರಿಕರಿದ್ರು, ಅವ್ರ ಮುಂದೆ ಹೇಳ್ಬೋದಿತ್ತಲ್ಲ, ನಾನು ಇದನ್ನ ಕೇಳ್ತಾನೆ ಇದ್ದೀನಿ, ನನ್ಗೆ ಮಾಡ್ಕೊಡ್ತಾ ಇಲ್ಲ ಅಂತ. ಅವ್ರು ಏನೇ ಇದ್ದಿದ್ರು ಶಾಂತವಾಗಿ ಕುತ್ಕೊಂಡು ಮಾಡ್ಬೋದಿತ್ತಲ್ಲ. ಕಾರ್ಯಕ್ರಮ ಶುರು ಆಗಕ್ ಮುಂಚೆನೆ ಹೋಗಿ ಗಲಾಟೆಯನ್ನ ಮಾಡಿ ಕಾರ್ಯಕ್ರಮನ ಹಾಳು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಹೋಗಿರೋಂಥವ್ರಿಗೆ ಏನನ್ನ ಹೇಳಲಿಕ್ಕೆ ಸಾಧ್ಯ ಇದೆ?
ಅಲ್ಲ, ಎಲ್ಲೊಂದ್ ಕಡೆ ಈ ಒಂದು ಆರೋಪ ಅಷ್ಟಕ್ಕೆ ನಿಂತಿಲ್ಲ ಅಂತಂದ್ರೆ DK Shivakumar ಅವರ ಸಹೋದರರಾಗಿರುವಂತಹ DK Suresh ಅವರು ಲೋಕಸಭಾ ಚುನಾವಣೆಯಲ್ಲಿ ಸೋಲ್ತಾರೆ, ಹಾಗೇನೆ ಕುಸುಮಾ ಅವರು ಕೂಡ ಏನು ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ. ಆ ನಿಟ್ಟಿನಲ್ಲಿ ಈ ಎರಡು ಸೋಲುಗಳ ಒಂದು ಪ್ರತೀಕಾರವನ್ನ ಅಥವಾ ಇದನ್ನು ಎಲ್ಲೋ ಒಂದ್ ಕಡೆ ಏನೋ ಒಂದು ಜಿದ್ದಾಗಿ ಇಟ್ಕೊಂಡು ನನ್ನ ಮೇಲೆ ಅಂದ್ರೆ ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು, ನನ್ಗೆ ಅವಮಾನವನ್ನು ಮಾಡ್ತಾ ಇರುವಂಥದ್ದು ಅಂತ ಹೇಳ್ತಾ ಇದ್ರೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ಒಬ್ಬ ವ್ಯಕ್ತಿಯಿಂದ ಸೋಲಕ್ಕಾಗಲ್ಲ, ಯಾವ ಒಬ್ಬ ವ್ಯಕ್ತಿಯಿಂದ ಗೆಲ್ಲೋದಕ್ಕಾಗೋದಿಲ್ಲ. ಜನಸಾಮಾನ್ಯರು ಎಲ್ಲರೂ ಕೂಡ ಮತ ನೀಡಿದ್ರೆ ಮಾತ್ರ ಗೆಲ್ಲೋದು. ಆಮೇಲೆ ಚುನಾವಣೆಯಲ್ಲಿ ಏನು ಅಂತಂದ್ರೆ ಯಾರಾದ್ರೂ ಒಬ್ರು ಗೆಲ್ಬೇಕು, ಯಾರಾದ್ರೂ ಒಬ್ರು ಸೋಲ್ಬೇಕು. ಸೋತಿದೀವಿ ಅಂತ ಹೇಳಿ ಇಡೀ ಜನಗಳಿಗೆ ನಾವು ಟಾರ್ಗೆಟ್ ಮಾಡೋಕ್ಕಾಗತ್ತಾ?
ಜನಗಳಿಗೆ ಏನು ಅವ್ರ ಮನಸ್ಥಿತಿ ಹೆಂಗಿದೆ ಅಂತಂದ್ರೆ ಸಣ್ಣ ಮನಸ್ಥಿತಿ ಅವ್ರದ್ದು. ಅವ್ರನ್ನ ಟಾರ್ಗೆಟ್ ಮಾಡೋದಕ್ಕೆ ಅವರಿಂದ ಏನಾದರೂ ಸೋಲು ಗೆಲುವು ಅವರೊಬ್ಬ ವ್ಯಕ್ತಿಯಿಂದ ಸಾಧ್ಯ ಇದೆಯಾ? ಅವ್ರು ಅನ್ಕೊಂಡಿದ್ದಾರೆ ನಾನೊಬ್ಬನಿಂದ ಎಲ್ಲ ಸೋಲಕ್ ಸಾಧ್ಯ ಇದೆ ಅಥವಾ ಗೆಲ್ಲಕ್ ಸಾಧ್ಯ ಇದೆ ಅಂತ ಅವ್ರ ಭ್ರಮೆಯಲ್ಲಿರ್ಬೋದು. ಬಿಟ್ರೆ ನಾವಂತ ಭ್ರಮೆಯಲ್ಲಿ ಇಲ್ಲ ಸ್ವಾಮಿ. ನಮ್ಗೆ ಏನು ಆಯ್ತು, ನಮಗೆ ಜನಗಳು ಆಯ್ಕೆ ಮಾಡಿಲ್ಲ, ಆದ್ರೆ ನಮಗೆ ಬೆಂಬಲಿಸಿರುವಂಥ ಜನಗಳು ಸಮಸ್ಯೆ ಅಂತ ಬಂದಾಗ ಅದನ್ನ ಪರಿಹಾರ ಮಾಡಿಸ್ಬೇಕಾಗಿರುವಂಥ ಜವಾಬ್ದಾರಿ ನಮ್ಮ ಮೇಲಿದೆ, ಅದನ್ನ ನಾವು ಮಾಡ್ತಾ ಇದ್ದೀವಿ.
ಓಕೆ, ಎಲ್ಲೋ ಒಂದ್ ಕಡೆ ಕುಸುಮಾ ಅವರಿಗೆ ಏನು ಶಾಸಕರು ಈಗ ಮುನಿರತ್ನಂ ಅವರು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದ್ರೆ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಟಾರ್ಗೆಟ್ ಮಾಡ್ಲಾಗ್ತಿದೆ ಅನ್ನುವಂಥ ಒಂದ್ ಕಡೆ ಆದ್ರೆ ವೈಯಕ್ತಿಕ ವಿಚಾರಗಳನ್ನು ಕೂಡ ಮಾತಾಡ್ತಾರೆ. ಸೊ
ಅಲ್ಲ, ಅವರಿಗೆ ಬೇರೆ ಏನೂ ಮಾತಾಡ್ಲಿಕ್ಕೆ ಬರದೇ ಇಲ್ಲ. ಅವ್ರ ಸಂಸ್ಕೃತಿನೇ ಅದು, ಸಂಸ್ಕಾರನೇ ಅದು. ವೈಯಕ್ತಿಕವಾಗಿ ಒಂದು ಹೆಣ್ಣನ್ನ ಟಾರ್ಗೆಟ್ ಮಾಡಬೇಕು. ಗಂಡಸಾಗಿದ್ರೆ ಇಷ್ಟೊಂದು ಮಾತಾಡಕ್ ಆಗ್ತಾ ಇರ್ಲಿಲ್ಲ ಅವರಿಗೆ. ಇದೇ ಒಬ್ಬ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಒಬ್ಬ ಪರಾಜಿತ ಅಭ್ಯರ್ಥಿ, ಪುರುಷ ಪರಾಜಿತ ಅಭ್ಯರ್ಥಿ ಸಚಿವರ ಜೊತೆ ನಡೆದು ಅಲ್ಲಿರೋ ಜನಗಳ ಸಮಸ್ಯೆಯನ್ನ ಬಗೆಹರಿಸಬೇಕು ನಾವು ಅಂತ ಬಂದು ಮಾತಾಡಿದಿದ್ರೆ ಈ ಮನುಷ್ಯ ಇಷ್ಟು ನಿಷ್ಕೃಷ್ಟವಾಗಿ ಮಾತಾಡ್ತಿದ್ರಾ? ಒಬ್ಬ ಮಹಿಳೆಗೆ ಅದು ಏನು, ನನಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ ಸ್ವಾಮಿ, ಅಧಿಕೃತವಾಗಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ದೀನಿ ಈ ಕ್ಷೇತ್ರದಲ್ಲಿ. ನನ್ನನ್ನ ಒಂದು ಹೆಣ್ಣು, ನನ್ನ ವೈಯಕ್ತಿಕ ಜೀವನದಲ್ಲಿ ಇವ್ರಿಗೆ ಬೇರೆ ಏನು ಮಾತಾಡಕ್ಕೆ, ಏನಾದ್ರೂ ಕೆಲಸ ಮಾಡಿದ್ರೆ ತಾನೇ ಮಾತಾಡಕ್ ಸಾಧ್ಯ ಇರೋದು. ವೈಯಕ್ತಿಕವಾಗಿ ಒಬ್ಬ ಹೆಣ್ಮಗಳನ್ನ ಟಾರ್ಗೆಟ್ ಮಾಡಬೇಕು, ಆಕೆಯ ಆತ್ಮಸ್ಥೈರ್ಯವನ್ನ ಕುಗ್ಗಿಸ್ಬೇಕು, ಇಷ್ಟೇ ಅವರ ಆಲೋಚನೆ. ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸೋದು ಇಷ್ಟೇ. ಏನು ಇವರು ಬಳೆ ತಡೋ ಕೈಯನ್ನ ಬಲವನ್ನು ಕೂಡ ನಾವು ತೋರಿಸ್ಬಲ್ಲೆವು. ಅಕ್ರಮ ಮಾಡಿ ಅಬ್ಬರಿಸೋ ಅವ್ರಿಗೆ ಅಷ್ಟು ಧೈರ್ಯ ಇರ್ಬೇಕಾದ್ರೆ, ಅಕ್ಷರ ಕಲ್ತಿರೋ ಹೆಣ್ಮಗಳು ನಾನು, ಅರ್ತು ಮಾತಾಡೋ ಹೆಣ್ಮಗಳು ನಾನು, ನನಗಿನ್ನೆಷ್ಟು ಧೈರ್ಯ ಇರಬೇಡ. ಅವ್ರು ಏನೇ ಮಾಡಿದ್ರು ಅವ್ರು ನನ್ನನ್ನು ಎದುರಿಸ್ಬೇಕು, ಎದುರಿಸ್ಲಿ. ಇಂಥ ಕೀಳು ಮಟ್ಟದ ರಾಜಕಾರಣವನ್ನ ಅನ್ನ ತಿನ್ನೋರು ಯಾರು ಮಾಡಲ್ಲ ರೀ. ಹೊಟ್ಟೆಗೆ ಅನ್ನ ತಿನ್ನೋರು ಯಾರು ಇಂಥ ಮಾತುಗಳನ್ನ ಆಡಲ್ಲ, ಇಂಥ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಕೊಂಡು ಮಾಡೋದಿಲ್ಲ. ಹೊಟ್ಟೆಗೆ ಗೊಬ್ಬರ ತಿನ್ನೋರೇ ಇಂಥವೆಲ್ಲ ಮಾಡೋಂಥದ್ದು.
ಇನ್ನ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳಿಗೆ ವಿಚಾರಕ್ಕೆ ಬರೋದಾದ್ರೆ ಸರ್ಕಾರದಿಂದ ಏನು ರಸ್ತೆ ಗುಂಡಿಗಳ ಏನು ಸಮಸ್ಯೆ ಸರ್ಕಾರಕ್ಕೆ ದೊಡ್ಡ ಸವಾಲಾಗಿರುವಂಥದ್ದು. ಸಾಕಷ್ಟು ದಿನಗಳಿಂದ ನೇರವಾಗಿ ಸರ್ಕಾರ ಟಾರ್ಗೆಟ್ ಆಗ್ತಾ ಇರುವಂಥದ್ದು. ಕೇವಲ ವಿರೋಧ ಪಕ್ಷವಷ್ಟೇ ಅಲ್ಲ, ಮಾಧ್ಯಮಗಳು ಮಾತ್ರ ಅಲ್ಲ, ಜನರು ಕೂಡ ನೇರವಾಗಿ ಆರೋಪವನ್ನು ಮಾಡ್ತಾ ಇರುವಂಥದ್ದು. ಆದ್ರೆ ಇದಕ್ಕೆ ತಾವು ಏನು ಮುನಿರತ್ನಂ ಅವರ ವಿರುದ್ಧವಾಗಿ ಹೇಗೆ ಏನು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡುವ ಹೇಳಿದ್ರಿ, ಕೆಲವೊಂದಷ್ಟು ಅಭಿವೃದ್ಧಿ ಕೆಲಸದಲ್ಲಿ ಕೂಡ ಈ ಉದಾಹರಣೆಗೆ ಈ ರಸ್ತೆ ಗುಂಡಿ ವಿಚಾರದಲ್ಲೂ ಕೂಡ ಅಧಿಕಾರಿಗಳನ್ನು ತಡೀತಾರೆ, ರಸ್ತೆ ಗುಂಡಿಗಳು ಹಾಗೆ ಇರಲಿ, ಸರ್ಕಾರ ಕೆಲವೊಂದು ಕಡೆ ಬಿಸಿ ಮುಟ್ಲಿ ಅಥವಾ ಸರ್ಕಾರಕ್ಕೆ ಈ ವಿಚಾರದಲ್ಲಿ ಮುಜುಗರ ಆಗ್ಲಿ ಅನ್ನೋ ರೀತಿಯಲ್ಲಿ ಏನು ಮುನಿರತ್ನಂ ಅವರು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಮಾಡಿದ್ರಿ. ಏನ್ ಹೇಳ್ತೀರಿ ಬಗ್ಗೆ?
ಇದು 100ಕ್ಕೆ 100 ಸತ್ಯ. ಪಾಟ್ ಹೋಲ್ಗಳನ್ನು ಮುಚ್ಚಿ ಅಂತ ಹೇಳಿ ನಾವು 6-8 ತಿಂಗಳುಗಳಿಂದ ಇಂಜಿನಿಯರ್ಗಳನ್ನ ಕೇಳಿ, ಬನ್ನಿ ದಯಮಾಡಿ ಇಲ್ಲಿ ಪಾಟ್ ಹೋಲ್ಗಳನ್ನ ಮುಚ್ಚಿ ಅಂತ ಹೇಳಿ ಅವ್ರನ್ನ ಕೇಳ್ಕೊಂಡಾಗ ಆ ಇಂಜಿನಿಯರ್ಗಳು, ನಾವು ಹೋಗಿ ಸ್ಥಳವನ್ನು ನೋಡಿರ್ತೀವಿ, ಇಂಜಿನಿಯರ್ಗಳು ಬಂದು ಸ್ಥಳಗಳನ್ನು ಪರಿಶೀಲನೆ ಮಾಡಿರ್ತಾರೆ. ನಂತರ ಅವರು ಇಂಜಿನಿಯರ್ಗಳಿಗೆ ಫೋನ್ ಮಾಡ್ತಾರೆ, ನೀನು ಯಾಕೆ ಹೋಗಿದ್ದೆ ಅಲ್ಲಿ, ಹೆಂಗೆ ಮುಚ್ತೀಯಾ, ಗುಂಡಿನ ನಾನು ನೋಡ್ತೀನಿ, ಮುಚ್ಕೂಡ್ದು ಗುಂಡಿನ, ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕು, ಸಚಿವರಿಗೆ ಕೆಟ್ಟ ಹೆಸರು ಬರಬೇಕು ಅಂತ ಹೇಳಿ ಯಾವ ಕೆಲಸವನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಈ ಮನುಷ್ಯ. ಎಲ್ಲರನ್ನೂ ಹೆದರ್ಸೋದು, ಬ್ಲ್ಯಾಕ್ ಮೇಲ್ ಮಾಡೋದು, ನಾನು ಅವ್ರಿಗೆ ಬರಿತೀನಿ ಇವ್ರಿಗೆ ಬರಿತೀನಿ ಅಂತ ಹೆದರ್ಸೋದು, ಬರೀ ಹೆದರ್ಸ್ಕೊಂಡು ಒಟ್ನಲ್ಲಿ ಕೆಲಸಗಳಾಗಬಾರ್ದು, ಒಟ್ನಲ್ಲಿ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕು, ಈ ಮನಸ್ಥಿತಿ. ಸಾರ್ವಜನಿಕರಿಗೆ ತೊಂದರೆ ಆದರೂ ಪರವಾಗಿಲ್ಲ, ಸ್ವಹಿತಾಸಕ್ತಿ ಮುಂದೆ ಇರ್ಬೇಕಷ್ಟೇ. ನನಗೆ ಒಳ್ಳೆ ಹೆಸರು ಬರಬೇಕು, ಅವ್ರಿಗೆ ಕೆಟ್ಟ ಹೆಸರು ಬರಬೇಕು ಅನ್ನೋದು ಅಷ್ಟೇ ರಾಜಕಾರಣ. ಬೆಳಗ್ಗೆಯಿಂದ ಸಂಜೆವರೆಗೂ ಕೀಳು ಮಟ್ಟದ ರಾಜಕಾರಣವನ್ನ ಬಿಟ್ಟು ಬೇರೆ ಏನನ್ನೂ ಮಾಡಲ್ಲ ಈ ವ್ಯಕ್ತಿ.
ಅಲ್ಲ, ಈ ಆರೋಪವನ್ನು ಪರ್ಟಿಕ್ಯುಲರ್ ನೀವು ಹೇಗೆ ಮಾಡ್ತಾ ಇದ್ದೀರಾ ಅಂತ ಅಲ್ಲ, ಹೇಗೆ
ಹೌದು, ಯಾಕಂದ್ರೆ ನೀವು ಪಾಪ ಅವ್ರುಗಳು ಬಂದು ನಿಮ್ಮ ಮಾಧ್ಯಮಗಳ ಮುಂದೆ ಹೇಳಲ್ಲ. ನೀವು ಹೋಗಿ ಮಾಧ್ಯಮಗಳಿಲ್ಲದೆ ನಿಮ್ಮ ಕ್ಯಾಮ್ರಾ ಆಫ್ ಮಾಡಿ, ಮೈಕ್ ಆಫ್ ಮಾಡಿ ಹೋಗಿ ಕೇಳಿ ಏನ್ ನಡೀತಾ ಇದೆ ಅಂತ ಸ್ಥಿತಿ.
ಅಧಿಕಾರಿಗಳು
ಇದು ನಿಜ ಸ್ಥಿತಿ. ಅಧಿಕಾರಿಗಳನ್ನ ಹೋಗಿ ಕೇಳಿ. ನಾನೇ ಮೊನ್ನೆ ಕಮಿಷನರ್ಗೆ ಹೋಗಿ ಇಡೀ ಪಾಟ್ ಹೋಲ್ಗಳ ಫೋಟೋಗಳನ್ನ ತೆಗೆದು GPS ಲೊಕೇಶನ್ಗಳನ್ನ ಹಾಕಿ ಹೋಗಿ ಕಮಿಷನರ್ ಹೊಸ GBA ಆಗಿದೆ, ಹೋಗಿ ಕಮಿಷನರಿಗೆ ಕಂಪ್ಲೇಂಟನ್ನು ಕೊಟ್ಬಿಟ್ಟು ಬಂದಿದ್ದೀನಿ, ದಯಮಾಡಿ ಇಂಥವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ, ಇಂಜಿನಿಯರ್ಗಳು ಕೆಲಸ ಮಾಡ್ತಿಲ್ಲ. ಅವ್ರು ಹೇಳ್ತಾರೆ ನಮಗೆ, ಇಂಜಿನಿಯರ್ಗಳು ಪಾಪ ಇದ್ರಲ್ಲಿ ಹೇಳಲ್ಲ, ನಮ್ಮ ಮಾಧ್ಯಮಗಳ ಮುಂದೆ ಮೈಕಲ್ಲಿ ಓಪನ್ ಮಾಡಿದ್ರೆ ಹೇಳಲ್ಲ, ನಮ್ಮನ್ನು ಹೆದರ್ಸ್ತಾರೆ, ನಮಗೆ ಕೆಲಸ ಮಾಡೋದಕ್ಕೆ ಬಿಡಲ್ಲ, ನಾವು ಇಲ್ಲಂತೂ ಮಾಡಲ್ಲ ಅಂತ ಹೇಳಿ ಹೆದರ್ತಾ ಇದ್ದಾರೆ ಅಂತ.
ಅಲ್ಲ, ನೇರವಾಗಿ ಒಂದಷ್ಟು ಪಾಲಿಕೆಯ ಆಯುಕ್ತರನ್ನ ಏನ್ ನೇಮಿಸಿದಾರಲ್ಲ ಇವಾಗ, ನೇರವಾಗಿ ಅದೇ ಏನು ಪಾಲಿಕೆಯ ಆಯುಕ್ತರುಗಳೇ ಈಗ ಮುಂದೆ ನಿಂತು ಕೆಲಸವನ್ನು ಮಾಡಿಸ್ತಾ ಇರುವಂಥದ್ದು. ರಸ್ತೆ ಗುಂಡಿ ಸಮಸ್ಯೆ ಇರ್ಬೋದು, ಓವರ್ ಆಲ್ ಒಂದು ಇಡೀ ಪಾಲಿಕೆಗೆ ಸೇರಿದಂಥ ಕೆಲಸಗಳನ್ನು ಮಾಡಿಸ್ತಾ ಇರುವಂಥದ್ದು. ಸೊ ಈ ಒಂದು GBA ಇಂದ ಆಗ್ತಾ ಇರುವಂಥದ್ದು ಕೆಲಸಗಳು, ಆದ್ರೆ ಇದಕ್ಕೂ ಎಲ್ಲೊಂದ್ ಕಡೆ ಅಡ್ಗಾಲ್ ಹಾಕುವಂತ ಪ್ರಯತ್ನ ನಡೀತಿದ್ಯಾ ಅಂತ? ಯಾಕೆಂದ್ರೆ ಕೆಲಸಗಳೆಲ್ಲ ಆಗ್ತಾ ಇದೆ, ಪ್ರತಿದಿನ ಅಪ್ಡೇಟ್ ಕೂಡ ಕೊಡ್ತಾ ಇದೆ GBA ಆ ಪಾಲಿಕೆಗೆ ಸಂಬಂಧಪಟ್ಟಂತೆ. ತಾವು ಹೇಳ್ತಾ ಇರುವಂಥದ್ದು ಅಧಿಕಾರಿಗಳ ಕೆಲಸಕ್ಕೂ ಕೂಡ ಇವರು ಅಡ್ಗಾಲ್ ಹಾಕ್ತಾ ಇದ್ದಾರೆ ಅಂತ.
ಹೌದು, ಅದನ್ನೇ ಇವಾಗ ನಾವು ಮೊನ್ನೆ ಹೋಗ್ಬಿಟ್ಟು ನಮ್ಮ ಹೊಸ GBA ಆದ ನಂತರ ಹೋಗಿ ಅಧಿಕಾರಿಗಳನ್ನ ಭೇಟಿ ಮಾಡಿ, ಕಮಿಷನರ್ನ ಭೇಟಿ ಮಾಡಿ ಈ ಮನವಿಯನ್ನು ಕೂಡ ಕೊಟ್ಟಿದ್ವಿ. ಅವರು ನಾವು ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡ್ತೇವೆ ಅಂತ ಹೇಳಿ, ನಾವು ಪಾಟ್ ಹೋಲ್ಗಳನ್ನ ಮುಚ್ಚೋ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ ಭರವಸೆಯನ್ನ ನೀಡಿದ್ದಾರೆ. ಇವಾಗ
ಓಕೆ, ಫೈನಲಿ ಈ ಒಂದು ಏನು ಶಾಸಕರಿಗೆ ಸಂಬಂಧಪಟ್ಟಂತೆ ಅನುದಾನದ ವಿಚಾರಕ್ಕೆ ಬರೋದಾದ್ರೆ, ನಮಗೆ ಕಾಂಗ್ರೆಸ್ನಲ್ಲಿ ಅಂದ್ರೆ ಈ ಒಂದು ತಾರತಮ್ಯ ಮಾಡಲಾಗ್ತಾ ಇದೆ, ಸರಿಯಾದ ಅನುದಾನ ಬರ್ತಾ ಇಲ್ಲ, ಆ ನಿಟ್ಟಿನಲ್ಲಿ ನಾವು ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡೋಕ್ಕಾಗ್ತಾ ಇಲ್ಲ ಅಂತ. ಅದರಲ್ಲಿ ಎಲ್ಲ ಶಾಸಕರುಗಳು, BJP ಶಾಸಕರುಗಳು ಕೂಡ, ಹಾಗೇನೆ ಏನು ವಿರೋಧ ಪಕ್ಷದ ಏನು JDS ಶಾಸಕರುಗಳು ಕೂಡ ಹೇಳ್ತಾ ಇರುವಂಥದ್ದು. ಏನ್ ಹೇಳ್ತೀವಿ?
ನೋಡಿ, ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಮೊನ್ನೆ JP park ಉದ್ಯಾನವನಕ್ಕೆ ಹೋಗಿದ್ವಿ. 20 ಕೋಟಿ ಅನುದಾನ ಬಿಡುಗಡೆ ಆಗಿದೆ, 80% ಬಿಲ್ ಆಗೋಗಿದೆ, 30% 40% ಕೆಲಸ ಆಗಿಲ್ಲ. ಏನಾಯ್ತು? ಅನುದಾನ ಬಿಡುಗಡೆ ಮಾಡಲ್ಲ ಅಂತಾರೆ. ಅನುದಾನ ಬಿಡುಗಡೆ ಮಾಡಿದ್ರೆ ಕೆಲಸಗಳನ್ನ ಮಾಡಿಲ್ಲ, ಬಿಲ್ಗಳನ್ನ ತೆಗೆದುಕೊಂಡಿದ್ದಾರೆ. ಅಂದ್ರೆ ಯಾವ ರೀತಿ ಜನಗಳ ಮುಂದೆ ಸೃಷ್ಟಿ ಮಾಡಬೇಕು ಅಂತ ಇದ್ದಾರೆ ಅಂತಂದ್ರೆ, ಅನುದಾನ ಬಿಡುಗಡೆ ಆಗ್ತಿಲ್ಲ, ಅನುದಾನ ಬಿಡುಗಡೆ ಆಗಿರೋ ಅನುದಾನವನ್ನ ಸರಿಯಾದ ರೀತಿ ಬಳಸ್ಕೊಳಕ್ ಆಗದೆ ಇರುವಂತವ್ರು ಅನುದಾನ ಬಿಡುಗಡೆ ಆಗ್ತಿಲ್ಲ ಅಂತ ಹೇಳಿ ಮಾತುಗಳನ್ನ ಆಡ್ತಾ ಇದ್ದಾರೆ.
ಫೈನಲಿ JP park ಬಗ್ಗೆ ಬರೋದಾದ್ರೂ ಕೂಡ, JP park ಅನ್ನು ಕೂಡ ಹಾಳುಗೆಡವಲಾಗಿತ್ತು. ಸೊ ನಿನ್ನೆವರೆಗೂ ಕೂಡ ಅದಕ್ಕೆ ಯಾವುದೇ ರೀತಿಯಾದಂಥ ಮುಂದೆ ಯಾವ ಕೆಲಸಗಳನ್ನು ಮಾಡಬೇಕು ಆ ಬಗ್ಗೆ ಯಾವುದೇ ಯೋಚನೆಗಳು ಇರಲಿಲ್ಲ. ಸಂಪೂರ್ಣವಾಗಿ ಶಾಸಕರ ನಿರ್ಲಕ್ಷ್ಯ ಅಂತ ಕೂಡ ಆರೋಪ ಮಾಡ್ತಾ ಇದ್ರು.
ನೀವು ಹೋಗಿ JP park ಉದ್ಯಾನವನದ ಒಂದು ಸುತ್ತನ್ನ ಹಾಕಿ, ಚೆನ್ನಾಗಿರುವಂಥ ಉದ್ಯಾನವನವನ್ನ ನಾನು ಏನೋ ಮಾಡ್ತೀನಿ ಅಂತ ಹೇಳಿ ಸಾವಿರಾರು ಮರಗಳನ್ನ ಕಡ್ದಿದ್ದಾರೆ.
ಹೌದು ನೋಡಿ.
ಅದೇನೋ ಟ್ರೈನ್ ಮಾಡ್ತೀನಿ ಅಂತ ಹೇಳಿ ಸಾವಿರಾರು ಮರಗಳನ್ನ ಕಡ್ದಿದ್ದಾರೆ. ಆ ಸ್ವಿಮ್ಮಿಂಗ್ ಪೂಲಲ್ಲಿ ಇವತ್ತು ಹಾವುಗಳು, ಚೇಳ್ಗಳು ಓಡಾಡ್ತಾ ಇದೆ. ಎಲ್ಲದರದ್ದು ದುಡ್ಡು ಬಿಡುಗಡೆಯಾಗಿದೆ, ಯಾವ ಕೆಲಸಗಳು ಕೂಡ ಆಗಿಲ್ಲ. ಅವರು ಶಾಸಕರಾಗಿ 13 ವರ್ಷದಿಂದ ಒಂದು ಉದ್ಯಾನವನವನ್ನ ಸರಿಯಾಗಿ ಮಾಡ್ಲಿಕ್ಕಾಗ್ಲಿಲ್ಲ ಅಂತ ಅಂದ್ರೆ ಇದು ಒಂದು ರೀತಿ ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಅವ್ರು ಕೀಳುಮಟ್ಟದ ರಾಜಕಾರಣವನ್ನ ಮಾಡಬೇಕು, ತಮ್ಮ ಆಪೋನೆಂಟ್ ಆತ್ಮಸ್ಥೈರ್ಯವನ್ನ ಕುಗ್ಗಿಸ್ಬೇಕು, ಅವ್ರಿಗೆ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಬೇಕು, ವೈಯಕ್ತಿಕವಾಗಿ ನಿಂದನೆಯನ್ನ ಮಾಡಬೇಕು. ಅವ್ರ ವಿರುದ್ಧ ಯಾರು ಕೂಡ ನಿಂತ್ಕೋಬಾರ್ದು. ಯಾರಾದ್ರೂ ನಿಂತ್ರೆ ನಾನು ಸಣ್ಣದು ಹೇಳ್ತೀನಿ, ನೀವು ಹೋಗಿ ಹೋಗಿ ಅಲ್ಲಿ ವಿಚಾರಿಸಿ. ನೀವು ಯಶವಂತಪುರದಲ್ಲಿ ಯಾವುದೋ ಒಬ್ಬ ವ್ಯಕ್ತಿ ಶಾಸಕರನ್ನ ಕೇಳ್ತಾರೆ ನನ್ಗೆ ಕೆಲಸ ಆಗಿಲ್ಲ ಅಂತ ಹೇಳಿ. ಈ ಶಾಸಕರು ಏನ್ ಮಾಡಿದಾರೆ ಗೊತ್ತಾ? ಒಂದು ಲೋಡು ಕಸವನ್ನ ಅವ್ನ ಮನೆ ಮುಂದೆಗಡೆ ಹೋಗಿ ಸುರಿಸಿದ್ರು.
ಓಕೆ
ಇಂಥ ಕೀಳುಮಟ್ಟದ ರಾಜಕಾರಣ ಅವ್ರು ಮಾಡೋದು. ಯಾರು ಅವರನ್ನ ಪ್ರಶ್ನೆಯನ್ನ ಮಾಡಬಾರ್ದು. ನೆನ್ನೆ ನೀವೇ ಅಲ್ಲಿದ್ರಿ, ಸಾರ್ವಜನಿಕರು ಬಂದು ಹೇಳ್ತಾ ಇದ್ರಿ, ನೋಡಿ ಸರ್ ಇದೆಲ್ಲ ಅಂಗಡಿಗಳನ್ನ ಕಟ್ಟಿದ್ದೀರಿ, ದಯಮಾಡಿ ಇದನ್ನ ಹೊಡೆದಾಕಿ ಅಂದ್ರೆ ನಿಮ್ಮ ಯಾವ ಮತನೂ ನನಗೆ ಬೇಕಾಗಿಲ್ಲ ಅಂತ ಹೇಳಿ ಸಾರ್ವಜನಿಕರಿಗೆ ನೇರವಾಗಿ ಹೇಳ್ತಾರೆ.
ಓಕೆ
ಕಮಿಷನ್ ಕೊಡದೆ ಬಿಲ್ ಹಾಕ್ಕೊಡ್ದು ಅಂತ ಹೇಳಿ ಗುತ್ತಿಗೆದಾರರನ್ನ ಅಲಿಸ್ತಾ ಇದ್ದಾರೆ. ಗುತ್ತಿಗೆದಾರರ ಹತ್ರ ನನಗೆ ಕಮಿಷನ್ ಬೇಕು, ಕಮಿಷನ್ ಕೊಡ್ಲಿಲ್ಲ ಅಂತಂದ್ರೆ ನಿಮ್ ಬಿಲ್ಗಳಾಗಲ್ಲ ಅಂತ ಹೇಳಿ ಅವ್ರಿಗೆ ಅಲಿಸ್ತಾ ಇದ್ದಾರೆ. ಅದನ್ನು ಕೂಡ ಸಾರ್ವಜನಿಕವಾಗಿ ನಿನ್ನೆ ಬಂದು ಕಂಪ್ಲೇಂಟ್ ಅನ್ನ ಹೇಳಿದ್ದಾರೆ. ಈ ರೀತಿಯಾದಂಥ ಕೀಳು ಮಟ್ಟದ ರಾಜಕಾರಣವನ್ನ ಮಾಡ್ತಿರುವಂಥ ಶಾಸಕರಿಗೆ ಬೇರೆ ಏನನ್ನು ಹೇಳೋದಕ್ಕೆ ಬಯಸೋದಿಲ್ಲ. ನಾನು ಹೇಳೋದಿಷ್ಟೇ, ನೀವು ರಾಜಕಾರಣ ಮಾಡ್ತೀರಾ, ನೇರ ನೇರ ರಾಜಕಾರಣ ಮಾಡಿ. ನಾನು ಹೆಣ್ಮಗಳೇ ಇರ್ಬೋದ್ರಿ, ಪ್ರಜಾಪ್ರಭುತ್ವದಲ್ಲಿ ಹೆಣ್ಮಕ್ಳಿಗೂ ರಾಜಕಾರಣದಲ್ಲಿ ಅವಕಾಶ ಇದೆ. ಯಾರ ಅಪ್ಪನ ಮನೆ ಆಸ್ತಿ ಅಲ್ಲ ರಾಜಕಾರಣ. ನಮ್ಮ ಬಗ್ಗೆ ವೈಯಕ್ತಿಕವಾಗಿ ಹೀಗೆ ನೀವು ನಾಲ್ಗೆಯನ್ನ ಹರಿಬಿಡ್ತಾ ಇದ್ದೆ ಆಯ್ತು ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾನು ಈಗ ಮುಂಚೆನೂ ಹೇಳಿದ್ದೀನಿ, ಬಳೆ ತೊಡೋ ಕೈಯನ್ನ ಬಲ ತೋರಿಸ್ಬೇಕಾಗತ್ತೆ, ಕಾನೂನಿನ ಮೂಲಕ ಕೂಡ ಹೋರಾಟ ಮಾಡ್ಬೇಕಾಗತ್ತೆ. ನೀವು ಬಂದು ಬಂದು ನಮ್ಗೆ ಇದೇ ತರ ನಾಲ್ಗೆ ಹರಿಬಿಡ್ತಾ ಇದ್ರೆ ಮುಖಕ್ಕೆ ಮಂಗಳಾರತಿ ಮಾಡಿ ಕಳಿಸ್ಬೇಕಾಗತ್ತೆ.
ಫೈನಲಿ ಕ್ಷೇತ್ರದ ಮತದಾರರಿಗಿರ್ಬೋದು, ಹಾಗೇನೆ ತಮ್ಮ ಕಾರ್ಯಕರ್ತರಿಗಿರ್ಬೋದು, ಏನು ಸಂದೇಶವನ್ನು ಕೊಡ್ತೀರಾ? ಹಾಗೇನೆ ಈ ಒಂದು ಪರ್ಟಿಕ್ಯುಲರ್ ನಿನ್ನೆ ಆದಂಥ ಇನ್ಸಿಡೆಂಟ್ಗೆ ಏನು ಸ್ಪಷ್ಟನೆಯನ್ನು ನೀಡ್ತೀರಾ?
ಇಲ್ಲ, ನಾನು ಒಂದೇ ಹೇಳಲಿಕ್ಕೆ ಬಯಸುವಂಥದ್ದು, ನಾಗರಿಕರಲ್ಲಿ ನನ್ನ ಮನವಿ, ನೀವು ಯಾರಿಗೆ ಮತ ನೀಡ್ತೀರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಒಬ್ಬ ಸಂಸ್ಕಾರದಿಂದ ಇರುವಂಥವ್ರು, ಒಬ್ಬ ಹೆಣ್ಣಿಗೆ ಗೌರವ ಕೊಡುವಂಥವ್ರು, ಹಿರಿಯರಿಗೆ ಗೌರವ ಕೊಡುವಂಥವ್ರು, ಎಲ್ಲ ವರ್ಗದವರಿಗೆ ಗೌರವ ಕೊಡುವಂಥ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಕಾಪಾಡಬೇಕು ಅಂತ ಏನಾದರೂ ಜನಸಾಮಾನ್ಯರಿಗೆ ಆಸೆ ಇದ್ರೆ ಅಂಥ ಒಳ್ಳೆ ವ್ಯಕ್ತಿಗಳಿಗೆ ದಯಮಾಡಿ ನೀವು ಆಯ್ಕೆಯನ್ನ ಮಾಡಿ. ಅಧಿಕಾರವನ್ನ ನೀವು ಇಂಥ ಕೀಳು ಮಟ್ಟದ ಹುಳುಗಳಿಗೆ, ಕ್ರಿಮಿಗಳಿಗೆ ಅಧಿಕಾರವನ್ನ ಕೊಟ್ರೆ ಇದೇ ನಿಮ್ಮ ಸಮಾಜ ಸ್ವಾಸ್ಥ್ಯ ಹಾಳಾಗತ್ತೆ, ನಿಮ್ಮ ಮಕ್ಕಳು ನಾಳೆ ಇದೇ ಸಮಾಜದಲ್ಲಿ ಬೆಳಿಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ನೀಡ್ಬೋದು.
ಎಸ್ ವೀಕ್ಷಕರೇ, ಇದಿಷ್ಟು Kusuma Hanumantharayappa ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯಲೈ ಗೌಡ್, ರೆಬೆಲ್ TV, Bengaluru.